ಸತ್ತ ಸತ್ತನಪ್ಪ ಸತ್ತ. ದಲಿತ ವಿರೋಧಿ ಮುನಿರತ್ನಗೆ, ದಲಿತ ವಿರೋಧಿ ಮುನಿರತ್ನಗೆ ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಅಯ್ಯಯ್ಯೋ ಅಯ್ಯಯ್ಯೋ, ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ಜಾತಿ ವಿರೋಧಿತನಕ್ಕೆ ಹೇಳಿ ಧಿಕ್ಕಾರ, ಸಂವಿಧಾನ ವಿರೋಧಿತನಕ್ಕೆ ಹೇಳಿ ಧಿಕ್ಕಾರ.
ಇವತ್ತಿನ ಪ್ರತಿಭಟನೆ ಉದ್ದೇಶ ಚಿಕ್ಕಬಳ್ಳಾಪುರ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂದರೆ, RR ನಗರದ ಶಾಸಕರಾದಂಥ ಮುನಿರತ್ನ ಅವರು ಮಾತಾಡಿರ್ತಕ್ಕಂಥ ಒಂದು ಆಡಿಯೋ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಅವರ ಮೇಲೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಕೇಸ್ ಮಾಡಿ ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ ಇಲಾಖೆಯವರು. ನಾವು ಅರೆಸ್ಟ್ ಮಾಡೋದ್ರ ಜೊತೆಗೆ ಅವರ ಶಾಸಕತ್ವವನ್ನು ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಬೇಡಿಕೆ ಇಟ್ಕೊಂಡು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಎಲ್ಲ ಮುಖಂಡರೊಂದಿಗೆ ನಾವು ಇವತ್ತು ಪ್ರತಿಭಟನೆ ಮಾಡಿ ಶವಯಾತ್ರೆ ಮಾಡಿ ಅವರ ಪ್ರತಿಕೃತಿ ದಹನ ಮಾಡಿದ್ದೇವೆ. ಉದ್ದೇಶ ಒಂದೇ, ಸಣ್ಣ ಮಕ್ಕಳಿಗಾದರೆ ಹೇಳ್ಬೋದು, ಶಾಸಕಾಂಗಬದ್ಧವಾಗಿ, ಕಾರ್ಯಾಂಗಬದ್ಧವಾಗಿ, ನ್ಯಾಯಾಂಗಬದ್ಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಒಬ್ಬ ಪ್ರತಿನಿಧಿಗಳು ಮಾತಾಡುವಾಗ ನಾಲಿಗೆ ಮೇಲೆ ಬಿಗಿ ಹಿಡಿದು ಮಾತಾಡಬೇಕು. ಯಾರನ್ನೇ ಆಗಲಿ, ಯಾವ ರಾಜಕೀಯ ಪಕ್ಷದವರೇ ಆಗಲಿ, ಮಾತನಾಡುವ ಮುನ್ನ ಎಲ್ಲ ಆನ್ಲೈನಲ್ಲಿರುತ್ತೆ ಅವರ ಚಟುವಟಿಕೆಗಳು ಅನ್ನೋದನ್ನು ಅರಿವಿರಬೇಕು ಅವರಿಗೆ. ಇದು ಪ್ರಜಾಪ್ರಭುತ್ವ, ಯಾರೋ ಒಬ್ಬರ ದೇಶ ಅಲ್ಲ, ಯಾರೋ ಒಬ್ಬ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ದೇಶ ಅಲ್ಲ. ಮುನಿರತ್ನ ಅವರಿಗೆ ಇಲ್ಲಿರ್ತಕ್ಕಂಥ ಸ್ಪೀಕರ್ ಅವರು ದಯವಿಟ್ಟು ಮುನಿರತ್ನ ಅವರಿಗೆ ಅಲ್ಲ, 224 ಜನರ ಎಲ್ಲ ಶಾಸಕರಿಗೂ ಸಹ ಸಂವಿಧಾನ ಪೀಠಿಕೆ ಓದಿಸೋದನ್ನು ಕಲೀರಿ ಸರ್, ದಯವಿಟ್ಟು ಕಲಿಸಿ. ಅದರಲ್ಲಿ ಮೊದಲನೇ ಶಬ್ದ ಭಾರತದ ಪ್ರಜೆಗಳಾದ ನಾವು ಅಂತ ಬರುತ್ತೆ. ಇದರಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಲಿಂಗ ತಾರತಮ್ಯ ಇಲ್ಲ. ಇವ್ರಿಗೆ ಕಲಿಸಿ ಒಂದ್ಸಲ ಮುನಿರತ್ನಂ ಅಂತ ಅಯೋಗ್ಯರಿಗೆ ಆ ಪದ ಬಳಕೆ ಮಾಡಬಾರ್ದು. ನಾವು ಅವ್ರು ಮಾಡಿದರೆ ನಾವು ಸಂವಿಧಾನಬದ್ಧವಾಗಿರ್ತಕ್ಕಂಥ ವ್ಯಕ್ತಿಗಳು ಮಾಡಬಾರ್ದು. ನೋವಾಗಿ ಮಾತಾಡ್ತಾ ಇದ್ದೀನಿ ನಾನು. ಅವ್ರಿಗೆ ದಯವಿಟ್ಟು ಸ್ಪೀಕರ್ ಅವರು ಎಲ್ರಿಗೂ ಸಹ ಯಾವ ಥರ ಮಾತಾಡಬೇಕು ಅನ್ನೋದನ್ನು ಕಳಿಸ್ಕೊಡ್ಬೇಕು. ಸಂವಿಧಾನ ಪೀಠಿಕೆ, ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ ಅದರ ಎಲ್ಲ ಪ್ರಜೆಗಳಿಗೆ ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಭಕ್ತಿ ಮತ್ತು ಆರಾಧನೆಗಳಲ್ಲಿ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ 1949 ನವೆಂಬರ್ ಮಾಹೆ 26ನೇ ದಿನಾಂಕದಂದು ನಾವಾಗಿ ನಾವೇ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಳ್ಳುತ್ತಿದ್ದೇವೆ ಅಂತ ಹೇಳ್ಬಿಟ್ಟು ನಾವು ಓದ್ಕೊತೀವಿ. ಇದನ್ನು ಅವ್ರು ಬಾಯಟ್ ಮಾಡಿಸಿ ಇದರಲ್ಲಿರ್ತಕ್ಕಂಥ ಒಂದೊಂದು ಪದ ಎಷ್ಟೆಷ್ಟು ಅರ್ಥ ಇರುತ್ತೆ ಅಂತ ಇಡೀ ಇಂಡಿಯಾದಲ್ಲೇ ಅಲ್ಲ, ಇಡೀ ಭಾರತ ದೇಶದಲ್ಲೇ ಅಲ್ಲ, ಎಲ್ಲ ವರ್ಲ್ಡ್ ಎಲ್ಲ, ವಿಶ್ವ ಎಲ್ಲ ಓದಿದ್ರೂ ಸಹ ಭಾರತ ದೇಶದಲ್ಲಿರ್ತಕ್ಕಂಥ ಸಂವಿಧಾನಕ್ಕೆ ಯಾವುದೂ ಸಮಾನತೆ ಇಲ್ಲ. ಅಷ್ಟೊಂದು ದೊಡ್ಡ ಗ್ರಂಥ ನಮ್ಮದು. ಅದರಲ್ಲಿ ಬದುಕ್ತಾ ಇರ್ತಕ್ಕಂಥ ನಾವು ನೀವೆಲ್ಲರೂ ಸಹ ಒಬ್ಬ ಶಾಸಕರಾಗಿ, ಒಬ್ಬ ಜನಪ್ರತಿನಿಧಿಗಳಾಗಿ ನೀವು ಮಾತನಾಡ್ತಾ ಇರ್ತಕ್ಕಂಥ ಮಾತುಗಳಿಗೆ ಜನರು, ಸಾಮಾನ್ಯ ಜನರು ತಲೆ ತಗ್ಗಿಸ್ಕೊಂಡು ನಿಮ್ಮನ್ನು ಚೀಯ ಮಾಡ್ತಾರೆ, ಚೀಮಾರಿ ಆಗ್ತಾ ಇದ್ದಾರೆ ಇವತ್ತು. ದಯವಿಟ್ಟು ಮಾನ್ಯ ಶಾಸಕರೇ ಮುನಿರತ್ನ ಅವರೇ, ನಿಮ್ಮ ಭಾಷೆ ಬದಲಾವಣೆ ಮಾಡ್ಕೊಳ್ಳಿ. ಇದು ಹಿಟ್ಲರ್ ಸಂಸ್ಕೃತಿ ಅಲ್ಲ, ಹಿಟ್ಲರ್ ರಾಜ್ಯ ಅಲ್ಲ, ಯಾವೊಬ್ಬನೋ ದೇಶ ಆಳ್ತಾ ಇರ್ತಕ್ಕಂಥದ್ದಲ್ಲ, ಪ್ರಜಾಪ್ರಭುತ್ವ ಇದು. ಅರ್ಥ ಮಾಡ್ಕೊಳ್ಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಬರೆದಿರ್ತಕ್ಕಂಥ ಸಂವಿಧಾನ. ಇಂಗ್ಲೀಷ್ ವರ್ಡು ನೀವು ಓದಿ, ಇಂಗ್ಲೀಷ್ ವರ್ಡನ್ನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ 1,17,369 ಶಬ್ದಗಳನ್ನು, ಇಂಗ್ಲೀಷ್ನಲ್ಲಿ ಶಬ್ದಗಳನ್ನು ಬರೆದಿದ್ದಾರೆ. ಆ ಒಂದೊಂದು ಶಬ್ದವೂ ಸಹ ಎಷ್ಟೋ ಅರ್ಥಗಳಿದೆ. ದಯವಿಟ್ಟು ಓದ್ಕೊಳ್ಳಿ. ನೀವು ಸಂವಿಧಾನ, ನಾವು ಸಂವಿಧಾನಬದ್ಧವಾಗಿರ್ತೀವಿ, ಜನರ ಪರವಾಗಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ವಿಧಾನಸಭೆಗೆ ಹೋಗಿ ನೀವು ಮಾಡೋದು ಇಂಥದ? ಒಬ್ಬ ಹೆಣ್ಣಿನ ಬಗ್ಗೆ ಮಾತಾಡೋದು ಕರೆಕ್ಟ್ ಇದೆಯಾ ನಿಮಗೆ? ನಿಮಗೆ ಶೋಭೆ ತರುವಂಥದ್ದ? ನಾವು ಇವತ್ತು ಧರಣಿ ಮಾಡಿ ನಿಮ್ಮನ್ನು ಅನರ್ಹತೆಗೊಳಿಸಬೇಕು. ಆರ್ಟಿಕಲ್ 200, ಆರ್ಟಿಕಲ್ 193 ಪ್ರಕಾರ ನಿಮ್ಮನ್ನು ಅನರ್ಹತೆ ಮಾಡಬೇಕು. ಸ್ಪೀಕರ್ ಅವ್ರಿಗೆ ಅಧಿಕಾರ ಇದೆ. ಅದನ್ನೇ ನಾವು ಇವತ್ತು ಡಿಮ್ಯಾಂಡ್ ಇಟ್ಕೊಂಡು ನಿಮ್ಮನ್ನು ಅನರ್ಹತೆ ಮಾಡಿದ್ರೆ ಇನ್ನು ಉಳಿದ 223 ಶಾಸಕರನ್ನು ಸಹ ಮಾತನಾಡುವ ಮುನ್ನ ನಾಲಿಗೆ ಮೇಲೆ ಹಿಡ್ತಾ ಇಟ್ಕೊಂಡು ಮಾತಾಡಬೇಕು ಅಂತ ಹೇಳ್ಬಿಟ್ಟೆ ಇವತ್ತು ಉದ್ದೇಶದಾಗಿ ನಿಮ್ಮನ್ನು ಶಾಸಕತ್ವದಿಂದ ವಜಾ ಮಾಡಬೇಕು. ನೀವಾಗ ನೀವು ಆಚೆ ಹೋಗಿ, ಇಲ್ಲ ಅಂದರೆ ನಾನು ಮಾಡಿರೋ ತಪ್ಪು, ಶಾಸಕಾಂಗಕ್ಕೆ ನಾನು ಅನ್ಯಾಯ ಮಾಡಿದ್ದೇನೆ, ದ್ರೋಹ ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು ನೀವು ಆಚೆ ಬಂದು ಶಿಕ್ಷೆ ಅನುಭವಿಸಿ ಗಡಿಪಾರಾಗಿ. ನೀವು ಯಾವತ್ತೋ ಒಂದು ಸಲ ಯಾರನ್ನೋ ಯಾರ ಮೈ ಮೇಲೆ ಒಂದು ಕಟ್ಟಿಗೆಯಲ್ಲಿ ಹೊಡೆದ್ರು, ಅವ್ರ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಜಿ.ವಿ. ಶ್ರೀರಾಮ್ ರೆಡ್ಡಿ ಅವ್ರನ್ನ ಎಲ್ಲಿ ಚಿಂತಾಮಣಿಯಿಂದ ಗಡಿಪಾರು ಮಾಡಿ ಬಾಗೇಪಲ್ಲಿಗೆ ಹಾಕಿದ್ರು. ಅವ್ರು ಯಾವತ್ತೂ ಚಿಂತಾಮಣಿಗೆ ಹೋಗಿರಲಿಲ್ಲ. ಮತ್ತೆ ನೀವು ಅದೇ ಥರ ಆಗಬೇಕು. ನೀವು ಹೋಗಿ ಆಂಧ್ರಗೆ, ಏನಕ್ಕಿದ್ದೀರಾ ಇಲ್ಲಿ? ನಿಮ್ಮಿಂದ ಎಷ್ಟೋ ಜನ ಯುವಕರು ಹಾಳಾಗ್ತಾ ಇದ್ದಾರೆ ನಿಮ್ಮ ಭಾಷೆಯಿಂದ. ಯುವಕರಿಗೆ ನೀವು ಆದರ್ಶವಾಗಿರ್ಬೇಕಾಗಿರ್ತಕ್ಕಂಥ ಶಾಸಕಾಂಗ ಬದ್ಧತೆಯಿಂದ ಆಯ್ಕೆಯಾಗಿರ್ತಕ್ಕಂಥ ನೀವು ಅನುಚಿತ ಪದಗಳನ್ನು ಉಪಯೋಗ ಮಾಡೋದು ಸರಿಯಲ್ಲ. ಹಾಗಾಗಿ ನಾವು ಇವತ್ತು ಮಾನ್ಯ ತಹಸೀಲ್ದಾರ್ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಅವರ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಸ್ಪೀಕರ್ ಅವರಿಗೆ ಒಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ಇವರನ್ನು ಶಾಸಕತ್ವದಿಂದ ಅನರ್ಹತೆಗೊಳಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೇವೆ. ಅವರೇನಾದರೂ ಶಾಸಕತ್ವದಿಂದ ಅನರ್ಹತೆಗೊಳಿಸಲಿಲ್ಲ ಅಂದರೆ ಹಂತ ಹಂತವಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ವಿಧಾನಸೌಧ ಚಲೋ ಮಾಡೋದಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳ್ತಾ.